ನಾವು ಯಾರೇ ನೋಟಿಸ್ ಕೊಟ್ಟರು ಭಾಳ ಗೌರವದಿಂದ ಸ್ವೀಕಾರ ಮಾಡಿ ಹಾಜರಾಗ್ತೀವಿ ಐಶ್ವರ್ಯ ಗೌಡಂಗು ಡೀಕೆಗೂ ಎಲ್ಲ ಪಕ್ಷದ ಕೆಲಸಕ್ಕೆ ಕಾರ್ಯಕ್ರಮಕ್ಕೆ ಎಲ್ಲರೂ ಹೋಗಿರ್ಬೋದೇ ಹೊರ್ತು ಡಿ ಕೆ ಸುರೇಶ್ಗೂ ಇದಕ್ಕೂ ಯಾವ ಥರದ ಸಂಬಂಧ ಇಲ್ಲ ಅಂತ ಡಿ ಕೆ ಸುರೇಶೇ ಒಂದು ಇವ್ರ ಮೇಲೆ ತನಿಖೆ ಮಾಡಿ ಅಂತ ಅಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಫೈಲ್ ಮಾಡಿದ್ದಾರೆ ಆ್ಯಸ್ ಫಾರ್ ಎಸ್ ಸೈನೋ ನೋ ನನಗೆ ಗೊತ್ತಿದ್ದಂಗೆ ಡಿ ಕೆ ಸುರೇಶ್ ಅವರು ಈಗಾಗಲೇ ಟಿ ವಿಲಿ ಬಂದ ತಕ್ಷಣ ಯಾರು ನಮ್ಮ ಮೆಸೇಜ್ಲೇ ಇಸ್ಕೊಂಡು ಮಿಸ್ಯೂಸ್ ಮಾಡ್ಕೊತಾ ಇರಬೇಕು ಅಂತೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನನಗೆ ಯಾರೋ ಬಂದು ಹೇಳಿದ್ರು ಯಾವುದೋ ಫೋನಲ್ಲಿ ಡಿ ಕೆ ಸುರೇಶ್ ಮಾತಾಡ್ದಂಗೆ ಫೋನ್ ಮಾಡಿಸೋದು ಮಾಡೋದೆಲ್ಲ ಮಾಡ್ತಾಯಿದ್ರು ಅಂತೇಳಿ ನಾವು ಇಡಿಗೆ ವಿಲ್ ಕೋಪ್ರೇಟ್ ನಮಗೆ ನೀಡಿ ಸುರೇಶ್ಗಾಗಲಿ ನನಗಾಗಲಿ ಏನು ಏನಲ್ಲ ಅವರು ಕಾನೂನು ಚೌಕಟ್ಟಲ್ಲೇ ಕೆಲಸ ಮಾಡಬೇಕು ನಾವು ಖಂಡಿತ ಅವ್ರಿಗೆ ಕೋಪ್ರೇಟ್ ಮಾಡ್ತಾರೆ ಸುರೇಶು ನಾನೇ ಬೆಳಗ್ಗೆ ಬಂದಿದ್ದರು ಅವರು ಅದೇನು ಅಂಟಾಕ್ಬಿಟ್ಟು ಹೋಯ್ತೀನಿ ಅಂದರು ಏನು ಅಂಟಾಕೋದು ಹೋಗೋದು ಬೇಡ ರಿಸೀವ್ ಮಾಡ್ಕೊಳ್ಳಿ ಅಂತ ನಾನೇ ಪಿ ಎಕ್ ಫೋನ್ ಮಾಡಿ ಸುರೇಶ್ ಇರಲಿಲ್ಲ ಮನೇಲಿ ನನಗೆ ಫೋನ್ ಮಾಡಿ ಹೇಳಿದ್ರು ನಾನು ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ ಸುರೇಶ್ ವಿಲ್ ಗೋ ಅಂಡ್ ಟ್ರಿಪ್ಲೇ ಇರ್ತಾರೆ